ಆನೇಕಲ್ ಪುರಸಭೆ ವ್ಯಾಪ್ತಿಯ ವಾರ್ಡ್ ನಂಬರ್ ಇಪ್ಪತ್ತೆರಡಕ್ಕೆ ಇಂದು ಉಪ ಚುನಾವಣೆ ನಡೆದಿದ್ದು, ಇನ್ನು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಮಹೇಶ್ ರವರು ಹಾಗೂ ಬಿಜೆಪಿ ಪಕ್ಷದ ಅಭ್ಯರ್ಥಿಯಾಗಿ ಹರೀಶ್ ರವರು ಕಣದಲ್ಲಿದ್ದು, ಇನ್ನು ಬೂತ್ಗಳ ಬಳಿಯಲ್ಲಿ ಕಾಂಗ್ರೆಸ್ ಮುಖಂಡರು ಹಾಗೂ ಬಿಜೆಪಿ ಮುಖಂಡರು, ಕಾರ್ಯಕರ್ತರು ತಮ್ಮ ತಮ್ಮ ಅಭ್ಯರ್ಥಿಗಳ ಪರವಾಗಿ ಮತಯಾಚನೆ ಮಾಡಿದ ದೃಶ್ಯ ಕಂಡುಬಂತು. ಇನ್ನು ಯಾವುದೇ ಅಹಿತಕರ ಘಟನೆಗಳು ನಡೆಯದ ರೀತಿಯಲ್ಲಿ ಸೂಕ್ತ ಪೊಲೀಸ್ ಬಂದೋಬಸ್ತು ಆಯೋಜಿಸಲಾಗಿತ್ತು. ಇನ್ನು ಮತದಾರರಿಗೆ ಬಿಎಲ್ಒಗಳು ಮತ್ತು ಚುನಾವಣೆಯ ಅಧಿಕಾರಿಗಳು ಗುರುತಿನ ಚೀಟಿ ನೀಡಿಲ್ಲ, ಇದರಿಂದ ಮತದಾನ ಕಡಿಮೆಯಾಗಲು ಸಾಧ್ಯವಿದೆ ಎಂದು ಸ್ಥಳೀಯರು ಆರೋಪ ವ್ಯಕ್ತಪಡಿಸಿದರು. ಇನ್ನು ಸ್ಥಳದಲ್ಲಿ ಕಾಂಗ್ರೆಸ್ ಹಾಗೂ ಬಿಜೆಪಿ ಮುಖಂಡರು ಹಾಗೂ ಸ್ಥಳೀಯ ಮುಖಂಡರುಗಳು, ಸಾರ್ವಜನಿಕರು ಹಾಜರಿದ್ದರು.
ನಿಮ್ಗೆ ಯಾರು ಹೇಳಿಲ್ಲ ನಮ್ಮ ಮನೆ ಮನೆ ಕೊಡಿ ಅಂತ? ಕೊಟ್ಟಿಲ್ವಾ? ಒಳ್ಳೆ ಕೆಲಸ. ನಿಮ್ ನಿಮ್ದೇನ್ ತಪ್ಪಿಲ್ಲ ಬಿಡಿ. ನಿಮ್ಗೆ ಯಾರು ಕೊಟ್ಟಿಲ್ಲ ಅಲ್ವಾ? ಇವ್ರಿಗೆ ಯಾರೋ ಮನೆ ಮನೆಗೆ ಸ್ಲಿಪ್ ಕೊಡಕ್ಕೆ ಒಬ್ರು ಕೊಟ್ಟಿಲ್ಲ ಅಂತೆ. ಹೇಳೋರು ಕೇಳೋದು ಏನಪ್ಪ, ಕೊಟ್ಟಿದ್ದೀರಾ ಇಲ್ಲಪ್ಪ ನೀವು? ಎಲೆಕ್ಷನ್ ಯಾರು ನಡೆಸ್ತಾ ಇರೋದು? ನಿಮ್ಮ ಅಧಿಕಾರಿಗಳನ್ನ ಇಲ್ಲಿ ಬರಕ್ ಹೇಳಿ, ಸ್ವಲ್ಪ ಫೋನ್ ಮಾಡಿ ಬರಕ್ ಹೇಳು. ಹೇಳೋನ್ ಕೇಳೋನ್ ಯಾವನು ಇಲ್ಲ, ಹಂಗಾಗ್ಬಿಟ್ಟೈತಿ ಇಲ್ಲಿ.
ನಮ್ಮ ಆನೇಕಲ್ ಪಟ್ಟಣದಲ್ಲಿ ಏನು ಪುರಸಭೆ ಚುನಾವಣೆ ನಡೀತಾ ಇದೆ, ಇಲ್ಲಿ ಯಾರು ಈ ಚುನಾವಣೆಯನ್ನು ಯಾರು ಇದನ್ನು ನಡೆಸಬೇಕು ಅಂತ ಪೂರ್ವ ಸಿದ್ಧತೆ ಮಾಡ್ಕೊಂಡಿದ್ದಾರೆ. ಇಲ್ಲಿ ಯಾವುದೇ ರೀತಿಯ ಯಾವುದೇ ಚುನಾವಣೆ ಅಧಿಕಾರಿಗಳಾಗಲಿ ಇಲ್ಲಿ ಬಂದು ಇಣುಕಿ ನೋಡಿಲ್ಲ, ಯಾವುದೇ ಅಧಿಕಾರಿಗಳು ಇಲ್ಲಿ ಒಬ್ಬರು ಕಾಣಿಸ್ತಾ ಇಲ್ಲ. ನಮಗೂ ಒಂಥರ ಬೇಜಾರಾಗ್ತಾ ಇದೆ, ನಮ್ಮದೇ ಸರ್ಕಾರ ಇದ್ಕೊಂಡು ನಾವು ಮಾತಾಡಬಾರ್ದು ಅಂತ ಸುಮ್ಮನೆ ಇದ್ವಿ. ಆದರೆ ಇಲ್ಲಿ ಬಿ ಎಲ್ ಒಗಳು ಪ್ರತಿ ಎಲೆಕ್ಷನ್ ಆದಾಗ ಪ್ರತಿ ಮನೆಗೆ ಅದೊಂದು ಚೀಟಿಗಳನ್ನ ಕೊಟ್ಟು ಮತದಾನನ ಹೆಚ್ಚಿನ ರೀತಿಯಲ್ಲಿ ಮತದಾನ ಮಾಡಲು ಸಹಕಾರಿ ಆಗ್ತಾಯಿತ್ತು. ಈಗೆಲ್ಲ ಜನಗಳು ಬರ್ತಾ ಇರೋದು ನೋಡಿದ್ರೆ ಯಾರು ಬಿ ಎಲ್ ಒಗಳು ಸಹ ಮನೆಗಳಿಗೆ ಕೊಟ್ಟಿಲ್ಲ. ಅವ್ರನ್ನ ನಾವು ಹೋಗಿ ವಿಚಾರಿಸಿದಾಗ ಚುನಾವಣಾ ಅಧಿಕಾರಿಗಳು ಯಾರಿಗೂ ಆ ಚೀಟಿನ ಕೊಟ್ಟಿಲ್ಲ ಮತ್ತು ಈ ಎಲೆಕ್ಷನ್ನ ಯಾರು ಅಷ್ಟೊಂದು ಪರಿಗಣನೆಗೆ ತಗೊಂಡಿಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ಮತ್ತು ಇವ್ರು ಯಾರ್ಯಾರು ಈ ಚುನಾವಣೆ ವಿಚಾರದಲ್ಲಿ ಯಾರು ಪೂರ್ವ ಸಿದ್ಧತೆ ಇಲ್ಲದೆ ಬೇಜವಾಬ್ದಾರಿಯಿಂದ ನಡ್ಕೊತಾ ಇದ್ದಾರೆ ಅವ್ರಿಗೆ ಪತ್ರ ಬರೆದು ನಮ್ಮ ಶಾಸಕರ ಗಮನಕ್ಕೂ ತಂದು ಇದು ಶಿಕ್ಷೆ ಅವರು ಸೂಕ್ತವಾಗಿ ಇವ್ರ ಮೇಲೆ ಕ್ರಮ ಕೈಗೊಳ್ಳಬೇಕು ಅಂತ ನಾನು ಕೇಳ್ಕೊತಾ ಇದ್ದೇನೆ. ಮತ್ತು ಇದನ್ನು ಈಗಾಗಲೇ ಶಾಸಕರ ಗಮನಕ್ಕೆ ತಂದಿದ್ದೇನೆ, ಮತ್ತು ನಾನು ಸಹ ಪತ್ರ ಬರಿತೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ.
ಸರ್, ತಹಸೀಲ್ದಾರ್ ಅವರು ಇದ್ರ ಬಗ್ಗೆ ಏನಾದರೂ ಮಾಹಿತಿ ಕೊಟ್ಟಿದ್ರು?
ಇಲ್ಲ, ತಹಸೀಲ್ದಾರ್ ಅವ್ರಿಗೆ ಫೋನ್ ಮಾಡಿದೆ, ಫೋನ್ ರಿಸೀವ್ ಮಾಡ್ತಾ ಇಲ್ಲ. ಚುನಾವಣಾಧಿಕಾರಿಗಳು ಲಿಸ್ಟ್ ಕೊಟ್ಟಿದ್ದಾರೆ, ಯಾರೂ ಫೋನ್ ತೆಗಿತಾ ಇಲ್ಲ. ಇಲ್ಲಿ ನಮ್ಮ ಮುಖ್ಯಾಧಿಕಾರಿಗಳವರೇ ಅವರು ಬಂದಿಲ್ಲ. ಇಲ್ಲಿ ಚುನಾವಣೆ ನಡೆಸ್ಬೇಕಂದ್ರೆ ಅವರು ಇರಬೇಕು, ಮತ್ತು ಆರ್ I ಇರಬೇಕು, ಬಿಲ್ ಕಲೆಕ್ಟರ್ ಇರಬೇಕು, ಮತ್ತು ಇವರೆಲ್ಲ ಇಲ್ಲಿ ಬಂದು ಭಾಗವಹಿಸ್ಬೇಕು. ಯಾರು ಒಬ್ಬರು ಇಲ್ಲ. ಪಾಪ ಬಿ ಎಲ್ ಒಗಳನ್ನ ಕೇಳಿದ್ರೆ ಅವರು ಅವರ ಅವರು ಇದರಿಂದ ಯಾವುದೇ ಚೀಟಿನೇ ಕೊಟ್ಟಿಲ್ಲ ಅಂದರೆ ಪಾಪ ಅವ್ರೇನು ಮಾಡ್ತಾರೆ, ಕುತ್ಕೊಂಡು ಅವರು ಟಿಫನ್ ಮಾಡ್ಕೊಂಡು ಕೂತಿದ್ದಾರೆ ಅಷ್ಟೇ. ಇದನ್ನು ಯಾರನ್ನು ಕೇಳಬೇಕು ಅಂತ ಅರ್ಥ ಆಗ್ತಾ ಇಲ್ಲ. ನಾವು ತಹಸೀಲ್ದಾರ್ಗೂ ಫೋನ್ ಮಾಡಿದ್ರೆ ಫೋನ್ ತೆಗಿತಾ ಇಲ್ಲ. ಒಂದು ಫೋನ್ ಮಾಡೋಣ ನೋಡೋಣ, ತಹಸೀಲ್ದಾರ್ ತೆಗಿತಾರ?
ತೆಗಿತಾ ಇಲ್ಲ.
ತೆಗಿತಾ ಇಲ್ವಾ? ಯಾರಿಗೂ ಅವಶ್ಯಕತೆ ಇಲ್ಲ ಈ ಚುನಾವಣೆ ಅಂತ ಅನ್ಕೊಂಬಿಟ್ಟಿದ್ದಾರೆ. ಏನೇ ಚುನಾವಣೆ ಆಗಲಿ ಒಂದು ಗಂಭೀರ ವಿಚಾರ ಈ ಚುನಾವಣೆ ಅಂದರೆ ಅದನ್ನು ಪರಿಗಣನೆಗೆ ತಗೊಂಡು ಎಲ್ಲ ಅಧಿಕಾರಿಗಳು ಇಲ್ಲಿ ಬಂದು ಕೆಲಸ ಮಾಡಬೇಕು. ಒಬ್ಬರು ನಾನು ಬೆಳಗ್ಗೆಯಿಂದ ನೋಡ್ತಾ ಇದ್ದೀನಿ, ಒಬ್ಬರು ಯಾವುದೇ ಅಧಿಕಾರಿ ಇಲ್ಲಿಲ್ಲ, ಯಾರಿಗೂ ಅವಶ್ಯಕತೆ ಇಲ್ಲ ಇದು. ಮತ್ತು ಮನೆ ಮನೆಗೆ ಆ ಚೀಟಿಗಳನ್ನ ಕೊಟ್ಟಿದ್ರೆ ಈಗಾಗಲೇ ಮತದಾನ ನನಗೆ ಗೊತ್ತಿರೋ ಹಾಗೆ ಒಂದು ಫಾರ್ಟಿ ಪರ್ಸೆಂಟ್ ಮತದಾನ ಆಗ್ತಾಯಿತ್ತು. ಒಬ್ಬರು ಕೊಡ್ತಾ ಇಲ್ಲ. ಇಲ್ಲಿರುವಂಥ ನಾವೇ ವರ್ಕರ್ಸು, ಕಾಂಗ್ರೆಸ್ ಆಗ್ಬೋದು, ಬಿ ಜೆ ಪಿಯವರಾಗ್ಬೋದು, ಎಲ್ಲ ವರ್ಕರ್ಸು ಇಲ್ಲಿ ಕುತ್ಕೊಂಡು ಅವರೇ ಆ ಚೀಟಿಗಳನ್ನ ಬರೆದು ಕೊಟ್ಟು ಮತದಾನ ಮಾಡಿಸ್ತಾ ಇದ್ದೀರಿ. ಅದರಲ್ಲಿ ಕಾನೂನು ಪ್ರಕಾರ ಕಾನೂನು ಏನು ಹೇಳ್ತೈತೆ ಅಂದರೆ, ಇಲ್ಲಿ ಯಾವುದೇ ಪಕ್ಷದ ಏಜೆಂಟ್ಗಳು ಕಾಂಗ್ರೆಸ್ ಆಗ್ಬೋದು, ಬಿ ಜೆ ಪಿ ಆಗ್ಬೋದು, ಯಾವುದೇ ಏಜೆಂಟ್ ಇಲ್ಲಿ ಬರೆದು ಕೊಡೋಂಗಿಲ್ಲ. ಬಿ ಎಲ್ ಒಗಳೇ ಬರೆದು ಕೊಡಬೇಕು ಅಂತ ಕಾನೂನು ಹೇಳ್ತೈತೆ. ಇಲ್ಲಿ ಬರ್ಕೊಡೋರೇ ಯಾರು ಇಲ್ಲ ಅಂದಾಗ ಏನಿದೇನು ಚುನಾವಣೆನ ಏನು ಅಂತ ಅರ್ಥ ಆಗ್ತಾ ಇಲ್ಲ. ಇದೊಂದು ಗಂಭೀರ ವಿಚಾರ. ಇವ್ರು ಯಾರ್ಯಾರು ಈ ಥರ ಎಲ್ಲ ಮಾಡಿದ್ದಾರೆ ಇವ್ರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತ ಆಗ್ರಹ ಮಾಡ್ತೀನಿ. ತುಂಬ ಚೆನ್ನಾಗಿದೆ. ಅದರಲ್ಲೂ ಜೊತೆಯಲ್ಲಿ ಈಗೇನು ನಾವು ಈ ವಾರ್ಡಲ್ಲಿ ಏನು ಅಭಿವೃದ್ಧಿ ಕಾರ್ಯಗಳನ್ನ ಮಾಡಿದ್ವಿ, ಈ ಐದು ವರ್ಷಗಳ ಹಿಂದೆ ಇಲ್ಲಿ ಯಾವುದೇ ಅಭಿವೃದ್ಧಿ ಆಗಿರಲಿಲ್ಲ. ಈ ವಾರ್ಡಲ್ಲಿ ಕಾಂಕ್ರೀಟ್ ರಸ್ತೆ ಆಗ್ಬೋದು, ನೀರಿನ ಸಮಸ್ಯೆ ಆಗ್ಬೋದು, ಲೈಟಿಂಗ್ ಆಗ್ಬೋದು, ಮತ್ತು ಪ್ರತಿಯೊಂದು ಸಮಸ್ಯೆಗಳನ್ನ ಈ ವಾರ್ಡ್ನಲ್ಲಿ ಮೃತ ಏನು ನಮ್ಮ ರವಿ ಮಾಜಿ ಸಾರಿ ರವಿಯವರು ಪುರಸಭಾ ಸದಸ್ಯರಾಗಿದ್ದರು.
ರವಿ ಅವರು ಎಲ್ಲ ಕೆಲಸ ಕಾರ್ಯಗಳನ್ನ ಮಾಡಿದ್ರು ಅಂತ ಇಲ್ಲಿ ಜನ ಸಹ ಮಾತಾಡ್ಕೊಳ್ತಾ ಇದ್ದಾರೆ. ಯಾರು ಏನು ಹೇಳಲಿ, ರವಿ ಅವರ ಅಣ್ಣ ಮಹೇಶ್ ಅವರು ಆರಾಮಾಗಿ ಗೆಲ್ತಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ.
ಅಣ್ಣ, ಜನ ಹೊರಗಡೆ ಬಂದು ಓಟ್ ಹಾಕ್ತಾ ಇದ್ದಾರಾ ಹೆಂಗೆ?
ಸರ್, ಈಗ ಅದನ್ನೇ ನಾನು ಇಷ್ಟೊತ್ತು ಅದನ್ನೇ ನಾನು ಬೆಳಗ್ಗೆಯಿಂದ ನಾನು ಎಲ್ಲರಿಗೂ ಮಾತಾಡಿ ಚರ್ಚೆ ಮಾಡ್ತಾ ಇದ್ದೇನೆ. ಏನಾಗಿದೆ ಈಗ ನಮ್ಮ ಕಾರ್ಯಕರ್ತರು ಯಾರು ಈಗ ಬಿ ಜೆ ಪಿ ಆಗ್ಬೋದು ಮತ್ತು ಸಾರಿ ಕಾಂಗ್ರೆಸ್ ಇಬ್ಬರೂ ಸೇರಿ ನಾವು ಏನು ಚೀಟಿಗಳನ್ನ ಮನೆ ಮನೆಗೆ ಬರೆದು ಕೊಟ್ಟು ನಾವು ಕರ್ಕೊಂಬರ್ತಾ ಇದ್ದೀವಿ, ಅವ್ರು ಬಂದು ಓಟ್ ಹಾಕ್ತಾ ಇದ್ದಾರೆ. ಇದನ್ನು ಮಾಡೋ ಕೆಲಸ ಚುನಾವಣಾ ಅಧಿಕಾರಿಗಳದ್ದು.
ಹೌದು.
ಈಗಾಗಲೇ ಗೊತ್ತಿರೋ ಹಾಗೆ ಎಲ್ಲ ಸರ್ಕಾರಗಳು ಬಂದರೂ ಹೇಳ್ತಾ ಇದ್ದಾರೆ ಚುನಾವಣೆ ಮತದಾನ ಪ್ರತಿಯೊಬ್ಬರು ಮಾಡಬೇಕು ಅಂತ. ಆ ಚೀಟಿಗಳನ್ನ ಮನೆ ಮನೆಗೆ ಕೊಡುವಂಥ ಕೆಲಸ ಬಿ ಎಲ್ ಒಗಳು ಮಾಡಬೇಕಾಯ್ತು. ಯಾರು ಮಾಡಿಲ್ಲ. ಅದೆಲ್ಲಿ ಚೀಟಿ ಕೊಟ್ಟಿದ್ರೆ ಅವ್ರು ಕೇಳಿದ್ರೆ ಗೊತ್ತಿಲ್ಲ ಅಂತಾರೆ. ಚುನಾವಣಾ ಅಧಿಕಾರಿ ನಿನ್ನೆ ಎ ಆರ್ ಒಬ್ರಿಗೆ ಫೋನ್ ಮಾಡಿದ್ದೆ, ಅವ್ರು ಕೇಳಿದ್ರೆ ಸರ್ ಮುನ್ಸಿಪಲ್ ಚುನಾವಣೆಗೆ ಚೀಟಿ ಕೊಡಬೇಕಂತ ಕೇಳ್ತಾರೆ. ಅವ್ರಿಗೆ ಚುನಾವಣೆ ಅಂದರೆ ಏನು ಅಂತಲೇ ಗೊತ್ತಿಲ್ಲ. ಪುರಸಭೆ ಚುನಾವಣೆ ಅಂದರೆ ವಿಧಾನಸಭೆ ಆಗ್ಬೋದು, ಎಂ ಪಿ ಆಗ್ಬೋದು, ಯಾವುದೇ ಚುನಾವಣೆ ಆಗ್ಬೋದು, ಎಲ್ಲ ಒಂದೇ ಪಾರ್ಟಿ ಸಿಂಬಲಿಂದ ಆಗುವಂಥ ಚುನಾವಣೆ ಇದು. ಇದೊಂದು ಗಂಭೀರವಾದ ವಿಚಾರ ಅಂತ ಒಬ್ರಿಗೂ ಗೊತ್ತಿಲ್ಲ. ಇವ್ರು ಯಾರ್ಯಾರು ಇದರಲ್ಲಿ ಭಾಗಿಯಾಗಿದ್ದಾರೆ ಇವ್ರ ಮೇಲೆಲ್ಲ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಕ್ಕೆ ಇಷ್ಟಪಡ್ತೇನೆ.
ಇಂದು ನಮ್ಮ ಆನೇಕಲ್ ಪುರಸಭೆಯ ಇಪ್ಪತ್ತೆರಡನೇ ವಾರ್ಡ್ನಲ್ಲಿ ಉಪಚುನಾವಣೆ ನಡೀತಾ ಇದೆ. ನಮ್ಮ ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿಯಾದಂಥ ಹರೀಶ್ ರವರು ಸ್ಪರ್ಧೆ ಮಾಡಿದ್ದಾರೆ. ಭಾಳ ಚ ಇಲ್ಲಿನ ಈ ಒಂದು ಇಪ್ಪತ್ತೆರಡನೇ ವಾರ್ಡ್ನ ನಾಗರಿಕರು, ಮತದಾರರು ಉತ್ತಮವಾದ ಒಂದು ಪ್ರತಿಕ್ರಿಯೆ ಇದೆ. ಅತಿ ಹೆಚ್ಚಿನ ಮತಗಳ ಅಂತರದಿಂದ ನಾವು ಇಪ್ಪತ್ತೆರಡನೇ ವಾರ್ಡ್ನಲ್ಲಿ ಹರೀಶ್ ಅವರು ಜಯಶೀಲರಾಗ್ತಾರೆ ಅಂತೇಳಿ ತಮ್ಮಲ್ಲಿ ಹೇಳಲು ಇಚ್ಛೆ ಪಡ್ತೀನಿ.
ಏನು ನಮ್ಮ ಪುರಸಭಾ ಸದಸ್ಯರಾದಂಥ ರವಿರವರ ಅಕಾಲಿಕ ಮರಣದಿಂದ ತೆರವಾದ ಈ ಪುರಸಭಾ ಚುನಾವಣೆ ಕೇವಲ ಒಂದು ಎಂಟು ಹತ್ತು ತಿಂಗಳಿರೋ ಚುನಾವಣೆ. ಈ ಚುನಾವಣೆ ನಮಗೆ ಬೇಡವಾಗಿತ್ತು. ಯಾಕೆಂದರೆ ನೊಂದಂಥ ಕುಟುಂಬ, ಇನ್ನೂ ಇಪ್ಪತ್ನಾಲ್ಕು ವರ್ಷದ ಯುವಕರನ್ನು ಕಳ್ಕೊಂಡು ಕಣ್ಣೀರಲ್ಲಿ ಕೈ ತೊಳಿತಿರುವಂತಹ ಕುಟುಂಬ. ಆ ಕುಟುಂಬ ಏನು ದಿಢೀರನೆ ಚುನಾವಣೆ ಘೋಷಣೆ ಆಯಿತು. ಎಲ್ಲ ಸಾರ್ವಜನಿಕರು, ಮತದಾರರು, ಮತದಾನ ಬಂಧುಗಳು, ತಾಯಂದರು, ಅಣ್ಣ ತಮ್ಮಂದರು ಎಲ್ಲರೂ ಇಲ್ಲ ಆ ಕುಟುಂಬಕ್ಕೆ ನೀವು ಕೊಡಬೇಕು ಅಂತ ಒತ್ತಾಯ ಮಾಡಿದ್ರು. ನಾವು ಆಯಿತು ಆ ಕುಟುಂಬಕ್ಕೆ ಕೊಡ್ತೀರಿ ಅಂತ ಎಲ್ಲ ಹೈಕಮಾಂಡು ಪತಿಯಣ್ಣ ಆಗಿರ್ಬೋದು, ಗೋಪಣ್ಣ ಆಗಿರ್ಬೋದು, ಎಮ್ ಎಲ್ ಎಸ್ ಆಗಿರ್ಬೋದು, ಎಲ್ಲರೂ ಒಗ್ಗ ಒಮ್ಮತದಿಂದ ಆ ಕುಟುಂಬಕ್ಕೆ ಟಿಕೆಟ್ ಕೊಟ್ಟರು. ಸೊ ಟಿಕೆಟ್ ಕೊಟ್ಟ ಸಂದರ್ಭದಲ್ಲಿ ನಮ್ಮ ಈಗ ಏನು ಮಹೇಶ್ ಎಮ್ ಅವರು ವಿದ್ಯಾವಂತರು, ಬುದ್ಧಿವಂತರು, ಪ್ರಜ್ಞಾವಂತರು, ಮೇಷ್ಟ್ರು ಕೂಡ. ಹಾಗಾಗಿ ಭಾಳ ಉತ್ತಮವಾದ ಅಭ್ಯರ್ಥಿ. ಹಾಗಾಗಿ ಹಿಂದೆ ಏನು ಅವ್ರ ತಮ್ಮ ಏನು ರವಿರವರು ಸಾಕಷ್ಟು ಕೆಲಸ ಮಾಡಿದರು. ಆನೇಕಲ್ ನಗರದಲ್ಲಿ ಏನು ಕಿಟ್ ಕೊಡೋ ಮುಖಾಂತರ, ವ್ಯಾಕ್ಸಿನ್ ಹಾಕೋ ಮುಖಾಂತರ, ಎಲ್ಲೇ ಏನು ಸಮಸ್ಯೆ ಇದ್ದರೂ ಆ ಸಮಸ್ಯೆಗಳನ್ನ ಕೂಡಲೇ ಬಗೆಹರಿಸೋಂಥ ಕೆಲಸ ಮಾಡ್ತಿದ್ರು. ಏನು ಇಲ್ಲಿ ನಮ್ಮ ಕೆರೆ ಭಾಗದಲ್ಲಿ ರಸ್ತೆ ಇರ್ಬೋದು, ಏನು ಭಾಳ ಬಡವರಿಗೆ ತುಂಬ ಕೆಲಸ ಮಾಡ್ತಾಯಿದ್ರು. ಹಾಗಾಗಿ ಏ ಏನು ನಮ್ಮ ಮತದಾರರೇ ಬಂದು ಈ ಚುನಾವಣೆ ಮಾಡ್ತಾಯಿದ್ದಾರೆ. ಹಾಗಾಗಿ ಗೆಲ್ಲೋದ್ರಲ್ಲಿ ಸಂಶಯ ಇಲ್ಲ. ಹಾಗಾಗಿ ಅವರ ಆಶೀರ್ವಾದ ಮಾಡ್ತಾರೆ. ಅವರ ಕಣ್ಣೀರನ್ನು ಒರೆಸೋಂಥ ಕೆಲಸ ನಮ್ಮ ಮತದಾರರು ಮಾಡ್ತಾಯಿದ್ದಾರೆ. ದಯವಿಟ್ಟು ಎಲ್ಲರೂ ಸಹಕಾರ ಮಾಡಿ ಆ ಕುಟುಂಬ ನೊಂದಂಥ ಕುಟುಂಬಕ್ಕೆ ನಾವು ಸಾಂತ್ವನ ಹೇಳೋ ರೂಪದಲ್ಲಿ ಮತವನ್ನು ಕೊಡಬೇಕು ಅಂತೇಳಿ ನಾನು ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ. ಏನು ಎಲ್ಲ ಮತದಾರರು ಭಾಳ ಸಂತೋಷದಿಂದ ಏನು ಆ ನೊಂದಂಥ ಕುಟುಂಬದ ಪರವಾಗಿ ಕೆಲಸ ಮಾಡ್ತಾಯಿದ್ದಾರೆ. ಅವ್ರಿಗೆಲ್ರಿಗೂ ಧನ್ಯವಾದ ಅರ್ಪಿಸ್ತೀನಿ. ಮತವನ್ನು ಸಂಜೆ ಐದು ಗಂಟೆ ಗಂಟೆ ಹಾಕಿ ಅಂತೇಳಿ ಎಲ್ಲರಲ್ಲೂ ಪ್ರಾರ್ಥನೆ ಮಾಡ್ತೀನಿ. ಕ್ರಮ ಸಂಖ್ಯೆ ಒಂದು, ಹಸ್ತದ ಗುರುತು ಮಹೇಶ್ ಎಂ.
ಕಳೆದ ಎರಡು ಬಾರಿ ಸಹ ಈ ವಾರ್ಡ್ಗೆ ನೀವು ಸಹ ಕಾಂಗ್ರೆಸ್ ಆಕಾಂಕ್ಷಿ ಆಗಿದ್ರಿ. ಆ, ಎರಡು ಬಾರಿ ಟಿಕೆಟ್ ತಪ್ಪಿರುವಂಥದ್ದು, ಮುಂದೆ ನಿರೀಕ್ಷೆ ಇಟ್ಕೊಂಡಿದ್ದೀರಾ?
ನಾನು ಆಕಾಂಕ್ಷಿಯಾಗಿದ್ದು ನಿಜ, ನಾನು ನಿಮ್ಮಲ್ಲಿ ಸುಳ್ಳು ಹೇಳೋಕ್ಕೆ ಇಷ್ಟಪಡೋದಿಲ್ಲ. ಯಾಕೆ ಅಂತಂದರೆ ಮೊದಲನೇ ಆದ್ಯತೆಯ ನೊಂದ ಕುಟುಂಬಕ್ಕೆ ಪರವಾಗಿಲ್ಲ, ನಾವು ನೆಕ್ಸ್ಟ್ ಬೇಕಾದ್ರೂ ನಿಲ್ತೀವಿ. ನಮ್ಮ ಪಕ್ಷ ಹೈಕಮಾಂಡ್ ಏನು ಹೇಳ್ತಾರೋ ಅದನ್ನು ಚಾಚು ತಪ್ಪದೆ ನಾವು ಮಾಡ್ತೀವಿ. ನಮ್ಮ ಪದ್ಯಣ್ಣ ಆಗಿರ್ಬೋದು, ಗೋಪಿಯಣ್ಣ ಆಗಿರ್ಬೋದು, ಎಮ್ ಎಲ್ ಎ ಸಾಹೇಬ್ರಾಗಿರ್ಬೋದು, ನಮ್ಮ ಸದಸ್ಯರು ಯಾರು ಏನು ಹೇಳ್ತಾರೋ, ನಮ್ಮ ಪಾರ್ಟಿ, ನಮ್ಮ ಕಾಂಗ್ರೆಸ್ ಪಾರ್ಟಿ ಏನು ಹೇಳುತ್ತೋ ಆ ಸಿದ್ಧಾಂತವನ್ನು ಪಾಲನೆ ಮಾಡೋದು ನಾನು. ಮುಂದಕ್ಕೆ ನಮ್ಗೆ ಅವಕಾಶ ಇದೆ, ಪರವಾಗಿಲ್ಲ. ಆದರೆ ಆ ನೊಂದಂಥ ಕುಟುಂಬಕ್ಕೆ ಮೊದಲನೇ ಆದ್ಯತೆ ಕೊಡಬೇಕು. ಹಂಗಾಗಿ ನಾನು ಒಪ್ಕೊಂಡೆ, ನಾನು ಅವ್ರ ಜೊತೆ ಕೆಲಸ ಮಾಡಿ ಪಾರ್ಟಿ ಗೆಲ್ಲಬೇಕು, ಪಾರ್ಟಿ ಗೆಲ್ಲಬೇಕು ಅನ್ನೋದೇ ನಮ್ಮ ದೃಷ್ಟಿಕೋನ. ಹಂಗಾಗಿ ನಾವು ಪಾರ್ಟಿ ಕೆಲಸ ಮಾಡ್ತಾಯಿದ್ದೀವಿ.
ಓಕೆ.
ಏನು ಈ ದಿನ ನಮ್ಮ ಆನೇಕಲ್ಲು ಪುರಸಭೆ ವ್ಯಾಪ್ತಿಗೆ ಬರುವ ಪುರಸಭೆ ವ್ಯಾಪ್ತಿಗೆ ಬರುವಂಥ ವಾರ್ಡ್ ನಂಬರ್ ಇಪ್ಪತ್ತೆರಡರಲ್ಲಿ ಆಕಸ್ಮಿಕವಾಗಿ ಕಾರಣಾಂತರಗಳಿಂದ ಬೈ ಎಲೆಕ್ಷನ್ ಬೈ ಎಲೆಕ್ಷನ್ ಬಂದಿದೆ. ಆದರೆ ನಮ್ಮ ಅಭ್ಯರ್ಥಿ ಅಭ್ಯರ್ಥಿ ಹರೀಶ್ ಅವರು ಕಣದಲ್ಲಿದ್ದಾರೆ. ಹಾಗೂ ಕಾಂಗ್ರೆಸ್ನಿಂದನೂ ರವಿ ಅವರು ಅಣ್ಣ ಏನೇ ಅವ್ರ ಅಣ್ಣನ ತಮ್ಮ ಇದ್ದ ಇದ್ದಾರೆ. ಇಲ್ಲಿನ ಜನಗಳ ಸ್ಪಂದನೆ ಎಲ್ಲ ವಾತಾವರಣ ನೋಡಿದ್ರೆ ತುಂಬ ಚೆನ್ನಾಗಿದೆ. ಹರಿ ಹರೀಶ್ ಅವರು ಗೆಲ್ತಾರೆ ಅನ್ನೋದು ವಿಶ್ವಾಸ ಇದೆ. ಆಮೇಲೆ ಮತ್ತು ಮತ್ತೊಂದು ಒಂದು ವಿಷಯ ಹೇಳಕ್ಕೆ ಬಯಸ್ತೀನಿ. ನಮ್ಮ ಆನೇಕಲ್ ತಾಲೂಕಿನಲ್ಲಿ ತಾಲೂಕು ಆಫೀಸು ಇದೆಯೋ ಇಲ್ಲ ತಾಲೂಕು ದಂಡಾಧಿಕಾರಿಗಳು ಇದ್ದಾರೋ ಇಲ್ವೋ ಅಂತ ನಮಗೆ ಗೊತ್ತಾಗ್ತಾ ಇಲ್ಲ. ನಮ್ಮ ಶಾಸಕರಲ್ಲಿ ಕೇಳ್ಕೊಳ್ಳೋದು, ಒಳ್ಳೆ ಜನಗಳಿಗೆ ಒಳ್ಳೆಯ ಸ್ಪಂದನೆ ಮಾಡಬೇಕು. ಜನ ಜನಗಳು ಯಾರೋ ರೈತರು ಯಾರೋ ಬಂದರು ಅವ್ರಿಗೆ ಕಾಳಜಿ ವಹಿಸಿ ಅವರಿಗೆ ಕೆಲಸ ಮಾಡಿಕೊಡೋಂಥ ತಹಶೀಲ್ದಾರನ್ನ ತಾಲೂಕಲ್ಲಿ ಇಟ್ಕೊಂಡ್ರೆ ಒಳ್ಳೆಯದು ಅಂತ ನಾನು ಶಾಸಕರಲ್ಲಿ ಮನವಿ ಮಾಡ್ಕೊತೀನಿ.
ಎಲೆಕ್ಷನ್ಗೂ ಏನೋ ಸರಿಯಾಗಿ ಸಪೋರ್ಟ್ ಮಾಡ್ತಿಲ್ಲ, ಯಾರು ಬಂದಿಲ್ಲ ಅಂತ ಆರೋಪ ಇದೆ.
ಹ್ಞೂ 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 ಮತ್ತು ಈ ಈ ವಾರ್ಡ್ ವಾರ್ಡ್ ನಂಬರ್ ಇಪ್ಪತ್ತು ಎರಡರಲ್ಲಿ ಆ, ಪಕ್ಕದ ವಾರ್ಡ್ಗಳಲ್ಲಿ ಈ ಒಂದು ನೂರೈವತ್ತು ಓಟು, ಆ ಕಡೆ ವಾರ್ಡಲ್ಲಿ ಒಂದು ಎಂಬತ್ತೊಂಬತ್ತು ಓಟು, ಇನ್ನೊಂದು ವಾರ್ಡಲ್ಲಿ ನೂರೈವತ್ತು ಓಟು, ಎಲ್ಲ ವಾರ್ಡ್ನ ಓಟ್ನೆಲ್ಲ ತಂದು ಇಲ್ಲಿ ಹಾಕಿದ್ದಾರೆ. ಆ, ಒಂದು ವಾರ್ಡ್ನ ಒಂದು ಹದ್ ಹದ್ದುಬಸ್ತಿಲ್ಲ, ಏನೂ ಇಲ್ಲ. ಹಾಗೂ ಇಲ್ಲಿ ನಮ್ಮ ಪುರಸಭೆ ಆರ್ ಒ ಚುನಾವಣೆ ಅಧಿಕಾರಿ ಇರ್ಬೋದು, ಆ ಚುನಾವಣೆ ಅಧಿಕಾರಿ ಅಂತೂ ಬೇಜವಾಬ್ದಾರಿ ಅಧಿಕಾರಿ. ಇಲ್ಲಿ ಆ, ಗುರುತಿನ ಚೀಟಿ ಅವೆಲ್ಲ ವ- ಮತದಾರರಿಗೆ ತಲುಪಿಸ್ಬೇಕಾಗಿತ್ತು. ಆ ಮತ್ ಆ ಮತದಾರ ಚೀಟಿ ತಲುಪಿಸೋದ್ರಲ್ಲಿ ಚುನಾವಣಾ ಅಧಿಕಾರಿ ಹಾಗೂ ತಹಶೀಲ್ದಾರರು ಇಬ್ಬರೂ ವಿಫಲರಾಗಿದ್ದಾರೆ ಅಂತ ನಾನು ಹೇಳೋಕ್ಕೆ ಬಯಸ್ತೀನಿ.
ಎಲ್ಲ ಆನೇಕಲ್ ವಾರ್ಡ್ ನಂಬರ್ ಇಪ್ಪತ್ತರಲ್ಲಿ ಇಪ್ಪತ್ತೆರಡರಲ್ಲಿ ನಡೀತಾ ಇರುವ ಮಹಾ ಈ ಒಂದು ಉಪಚುನಾವಣೆಯಲ್ಲಿ ನಮ್ಮ ಆತ್ಮೀಯ ಸ್ನೇಹಿತರು ಪುರಸಭಾ ಸದಸ್ಯರಾಗಿದ್ದರು. ಅವರು ಅಕಾಲಿಕ ಮರಣದಿಂದ ಇವತ್ತು ಏನು ಈ ಪು ಉಪಚುನಾವಣೆ ಬಂದಿದೆ. ಅದರಿಂದ ಎಲ್ಲ ಮತದಾರ ಬಂಧುಗಳು ಇಪ್ಪತ್ತೆರಡನೇ ವಾರ್ಡ್ನವರು ರವಿ ಮೇಲೆ ಇರೋ ಒಂದು ಮಮಕಾರದಿಂದ ಆತ್ಮೀಯಿಂದ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಮತವನ್ನು ಕೊಡ್ತಾ ಇದ್ದಾರೆ. ಅದರಲ್ಲಿ ಇನ್ನೊಂದು ಮಾತಿಲ್ಲ. ಎಲ್ರಿಗೂ ನಾನು ಇಪ್ಪತ್ತೆರಡನೇ ವಾರ್ಡ್ನ ಎಲ್ಲ ಮತದಾರರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸೋಕ್ಕೆ ಇಷ್ಟಪಡ್ತೇನೆ. ಯಾಕೆಂದರೆ ರವಿ ಅವ್ರನ್ನ ಕಳ್ಕೊಂಡಿರೋದ್ರಿಂದ ಅವ್ರ ಅಣ್ಣಂಗೆ ಮತ ಕೊಡಲಿಕ್ಕೆ ಎಲ್ಲರೂ ಅವರೇ ಮನೆಯಿಂದ ಬಂದು ಸ್ವಯಂ ಪ್ರೇರಿತವಾಗಿ ಬಂದು ಮತ ಕೊಡ್ತಾ ಇದ್ದಾರೆ. ಅದಕ್ಕೆ ನನಗೆ ತುಂಬ ಸಂತೋಷ ಆಗ್ತಿದೆ, ನಮ್ಮ ಪಕ್ಷಕ್ಕೆ ತುಂಬ ಸಂತೋಷ ಆಗ್ತಿದೆ. ನಮ್ಮ ಕಾಂಗ್ರೆಸ್ ಪಕ್ಷದ ಕಟ್ಟಾಳು ನಮ್ಮ ಆನೇಕಲ್ ತಾಲೂಕಿನ ಜನಪ್ರಿಯ ಶಾಸಕರು ಶಿವಣ್ಣ ಅವ್ರಿಗೂ ತುಂಬ ಸಂತೋಷ ಆಗಿದೆ. ಅದರಿಂದ ಎಲ್ಲ ಮತದಾನದ ಬಂಧುಗಳಿಗೆ ನಾವು ಹೃದಯಪೂರ್ವಕ ಧನ್ಯವಾದ ಅಂತ ತಿಳ್ಸೋಕ್ಕೆ ಇಷ್ಟಪಡ್ತೇನೆ. ಮತ್ತು ಇನ್ನೊಂದು, ಇಲ್ಲಿ ನಮ್ಮ ಸರ್ಕಾರಿ ಆಡಳಿತದಿಂದ ಈ ಬಿ ಎಲ್ ಓದಲು ಬೆಳಿಗ್ಗೆ ಆರು ಗಂಟೆ ಆರೂವರೆಗೆ ಬಂದು ಇಲ್ಲಿ ಇರಬೇಕಾಗಿತ್ತು, ಎಂಟೂವರೆ ಒಂಬತ್ತು ಗಂಟೆ ಬಂದಿದ್ದಾರೆ. ಆದರೆ ಇಲ್ಲಿರೋ ಬಿ ಎಲ್ ಓದಲು ಆ ಬಿ ಜೆ ಪಿ ಅವ್ರಿಗೆ ಸ್ವಲ್ಪ ಅವ್ರ ಮನೆಯವರಾಗಿರೋದ್ರಿಂದ ಎಲ್ಲ ಅವ್ರ ಕಡೆಯಿಂದ ಬಿ ಎಲ್ ಓದಲು ಬಂದು ಅವರು ಸಪೋರ್ಟ್ ಮಾಡ್ಕೊಂಡು ಕೂತಿದ್ದಾರೆ. ಇದ್ರ ಬಗ್ಗೆ ದಂಡಾಧಿಕಾರಿಗಳು, ಆಡಳಿತಾಧಿಕಾರಿಗಳು ಇದ್ರ ಬಗ್ಗೆ ಕ್ರಮ ತಗೊಬೇಕು ಅಂತ ಈ ಮುಖಾಂತರ ನಾನು ಕೇಳ್ಕೊತೇನೆ.
ಆನೇಕಲ್ ನಗರದಲ್ಲಿ ಇಪ್ಪತ್ತೆರಡನೇ ವಾರ್ಡು ನಮ್ಮ ಕಾಂಗ್ರೆಸ್ ಅಭ್ಯರ್ಥಿ ರವಿಯವರು ಅವರ ಅಕಾಲಿಕ ಮರಣದಿಂದ ಈ ವಾರ್ಡ್ನಲ್ಲಿ ಎಲೆಕ್ಷನ್ ಬಂದಿದೆ. ಇವತ್ತು ಎಲೆಕ್ಷನ್ ನಡೀತಾ ಇದೆ. ಈ ಎಲೆಕ್ಷನ್ ನೋಡಿದ್ರೆ ಸಾರ್ವಜನಿಕರಿಗೆ ಅವರು ಎಲ್ಲೆಲ್ಲಿ ಓಟು ಇದೆಯೋ ಅನ್ನೋದೇ ಗೊತ್ತಿಲ್ಲ. ಈ ಬಿ ಎಲ್ ಒಗಳು ಹದಿನೈದು ದಿನ ಟೈಮ್ ತಗೊಂಡು ಒಂದು ಒಂದು ಜಾಗದಲ್ಲಿ ಕೂಡ ಒಬ್ಬರಿಗೆ ಮತ ಚೀಟಿ ಏನು ಬರೆದು ಕೊಡಬೇಕಾಯಿತು, ಅದನ್ನು ಬರೆದು ಕೊಡೋದಕ್ಕೆ ವಿಫಲರಾಗಿದ್ದಾರೆ. ಇಲ್ಲಿ ಬಿ ಎಲ್ ಒಗಳು ಏಳುವರೆಗೆ ಬಂದಿದ್ದಾರೆ. ಏನಮ್ಮ ಅಂದರೆ ಅದು ಎಲೆಕ್ಷನ್ನು ನಮಗೇನು ಹೇಳಿಲ್ಲ, ಎಲೆಕ್ಷನ್ ಆಫೀಸರ್ ನಮಗೇನು ಬರೆದು ಕೊಡು ಅಂತ ಹೇಳಿಲ್ಲ, ಏನೂ ಇಲ್ಲ, ನಮಗೇನು ಮಾಹಿತಿನೇ ಇಲ್ಲ ಸರ್ ಇದ್ರ ಬಗ್ಗೆ ಅಂತೇಳಿ ಸುಮ್ಮನೆ ಆ ಟೇಬಲ್ ಮೇಲೆ ಮೂರು ಜನ ಬಂದು ಇವಾಗ ಏಳುವರೆಗೆ ಬಂದು ಕುತ್ಕೊಂಡಿದ್ದಾರೆ. ಅವ್ರ ಹತ್ರ ಬರ್ಸ್ಕೊಂಡು ಹೋಗೋದಕ್ಕೆ ಕೂಡ ಜನ ಯಾರೂ ಹೋಗ್ತಾ ಇಲ್ಲ. ಈ ಥರ ಪರಿಸ್ಥಿತಿ ಎಲ್ಲೂ ಆಗಬಾರ್ದು. ಇನ್ನು ಮುಂದಿನ ದಿನಗಳಲ್ಲಿ ಇದಕ್ಕೆ ಯಾರ್ಯಾರು ಈ ಸಿಬ್ಬಂದಿ ವರ್ಗದವ್ರು ಇದ್ದಾರೆ, ಈ ಎಲೆಕ್ಷನ್ ಆಫೀಸರ್ಗಳು, ಅವ್ರ ಮೇಲೆ ಇಮಿಡಿಯೇಟ್ಲಿ ಕಾನೂನು ಪ್ರಕಾರ ಅವ್ರ ಮೇಲೆ ಶಿಕ್ಷೆ ಕ್ರಮ ತೆಗೆದುಕೊಳ್ಬೇಕು, ಅವರೆಲ್ಲ ಸಸ್ಪೆಂಡ್ ಮಾಡಬೇಕು ಅಂತ ನಾನು ಆನೇಕಲ್ ನಗರದ ಅಧ್ಯಕ್ಷನಾಗಿ ನಾನು ತಮ್ಮಲ್ಲಿ ಮನವಿ ನಿಮ್ಮ ಮಾಧ್ಯಮ ಮುಖಾಂತರ ನಾನು ತ ತಮಗೆ ತಿಳಿಸ್ಕೊಡೋದಕ್ಕೆ ಇಷ್ಟಪಡ್ತೇನೆ. ಇಲ್ಲಿ ಇಲ್ಲಿ ಚುನಾವಣೆ ಮಹೇಶು ಅಕಾಲಿಕ ಮರಣ, ರವಿ ಅವರ ಮರಣದಿಂದ ಅವರ ಅಣ್ಣ ಪಾಪ ಎಜುಕೇಟೆಡ್ಡು ಮೇಷ್ಟ್ರವರು, ಒಳ್ಳೆ ಹುಡುಗ ಮಹೇಶು ಗೆಲ್ಲೋದ್ರಲ್ಲಿ ಗೆಲ್ಲೇ ಗೆಲ್ತಾರೆ. ಜನನೇ ಹೇಳ್ಕೊತಾ ಇದ್ದಾರೆ, ಇಲ್ಲಿ ಮಹೇಶು ಅವ್ರ ಅಣ್ಣನಿಗೆ ನಮ್ಮ ಮಹೇಶ್ಗೆ ಓಟ್ ಕೊಡ್ತೀವಿ ಅಂತ ಅವರೇ ವಾಲಂಟ್ರಿಯಾಗಿ ಬಂದು ಮುದುಕರಾಗ್ಬೋದು, ಮನೆಗಳಲ್ಲೇ ಅವರು ಬಂದು ಓಟ್ ಹಾಕಿ ಗೆಲ್ಲಿಸ್ಬೇಕು ನಾವು ಅವ್ರ ಅಣ್ಣನ ಅಂತೇಳ್ಬಿಟ್ಟು ಅವರೇ ವಾಲಂಟ್ರಿಯಾಗಿ ಬಂದು ಓಟ್ ಹಾಕ್ತಾ ಇದ್ದಾರೆ.
ಇಪ್ಪತ್ತೆರಡನೇ ವಾರ್ಡಿನ ಬೈ ಎಲೆಕ್ಷನ್ ನಡೀತಾ ಇದೆ. ಇಪ್ಪತ್ತೆರಡನೇ ವಾರ್ಡಿನ ಮತ ಬಾಂಧವರು ದಯವಿಟ್ಟು ಎಲ್ಲರೂ ಬಂದು ಮತ ಚಲಾಯಿಸಬೇಕೆಂದು ಅವರಲ್ಲಿ ವಿನಂತಿಸುತ್ತೇನೆ. ಭಾರತೀಯ ಜನತಾ ಪಾರ್ಟಿಯಾದ ನಾನು ಹರೀಶ್ ಆದವರು, ನೀವು ಎರಡನೇ ಗುರುತು ಸಂಖ್ಯೆಯ ಕಮಲ ಗುರುತಿಗೆ ನಿಮ್ಮ ಮತ ಹಾಕಬೇಕೆಂದು ಅವರಲ್ಲಿ ಮನವಿ ಮಾಡಿಕೊಳ್ಳುತ್ತೇನೆ. ನನ್ನ ಜಯಶೀಲನಾಗಿ ಮಾಡಿಕೊಡಿ. ನಾನು ನನ್ನ ಅವಧಿ ಇರೋ ಗಂಟ ನಾನು ಎಲ್ಲರಿಗೂ ಸೇವೆಯಲ್ಲಿ ನಿರಂತರವಾಗಿ ಇರುತ್ತೇನೆ.
ನಮ್ಮ ಸ್ನೇಹಿತರಾದ ರವಿಯವರು ಮರಣ ಹೊಂದಿದ್ದಾರೆ. ಅದು ಆ ಕಾರಣದಿಂದ ಎಲೆಕ್ಷನ್ ಬಂದಿದೆ ಇಪ್ಪತ್ತೆರಡನೇ ವಾರ್ಡ್ನಲ್ಲಿ. ಮತದಾರರು ಅವರ ಅಣ್ಣ ಮಹೇಶ್ಗೆ ಮತ ನೀಡಿ ಅವರಿಗೆ ಜಯಶೀಲ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಕೆಲಸ ಮಾಡಿದ್ದಾರೆ ರವಿ ವಾರ್ಡ್ನಲ್ಲಿ. ಈ ವಾರ್ಡು ತುಂಬ ಹಿಂದಿತ್ತು ಅಭಿವೃದ್ಧಿನಲ್ಲಿ. ರವಿ ಗೆದ್ದ ಮೇಲೆ ಅಭಿವೃದ್ಧಿ ಮಾಡಿದ್ದಾರೆ. ಅದು ಆ ಋಣ ತೀರಿಸ್ಕೊಳಕ್ಕೆ ಅವ್ರ ಅಣ್ಣನ ನಿಲ್ಲಿಸಿದ್ದಾರೆ. ಅದಕ್ಕೋಸ್ಕರ ಅವ್ರ ಅಣ್ಣನ ಮತ ಹಾಕಿ ಜನಗಳು ಅವ್ರಿಗೆ ಜಯಶೀಲ ಮಾಡಬೇಕು ಅಂತ ವಿನಂತಿಸ್ಕೊಂತ.
ನಮ್ಮ ಎಪ್ಪತ್ತು ಇಪ್ಪತ್ತೆರಡನೇ ವಾರ್ಡಲ್ಲಿ ನಮ್ಮ ಬಿ ಜೆ ಪಿ ಕಡೆಯಿಂದ ಅತ್ಯಂತ ಎಲ್ಲ ಮತ ಬಾಂಧವರು ಆಶೀರ್ವಾದ ಮಾಡ್ತಾ ಇದ್ದಾರೆ. ಎಲ್ಲ ವಾಲಂಟಿಯರ್ ಬಂದವರು ಓಟ್ ಹಾಕ್ತಾ ಇದ್ದಾರೆ. ಇಲ್ಲಿ ನಮ್ಮ ನಮ್ಮ ಕ್ಯಾಂಡಿಡೇಟ್ ಹರೀಶ್ ಅವರು ಹರೀಶ್ ಅವರು ಬಹು ಅತಿ ಮತಗಳಿಂದ ಗೆಲ್ತಾರೆ ಅನ್ನೋ ನಿರೀಕ್ಷೆ ನಮಗಿದೆ.
ಜನಸ್ಪಂದನೆ ಹೇಗಿದೆ?
ಎಲೆಕ್ಷನ್ ಜನ ವಾಲಂಟಿಯರಾಗಿ ಬಂದು ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿಯಾದ ಹರೀಶ್ ಅವರಿಗೆ ಮತ ಚಲಾಯಿಸ್ತಾ ಇದ್ದಾರೆ. ಮತ್ತು ಜಾರ್ಖಂಡು, ಮಹಾರಾಷ್ಟ್ರ ಮತ್ತು ಕರ್ನಾಟಕದ ಇನ್ನೂ ಮೂರು ವಿಧಾನಸಭಾ ಕ್ಷೇತ್ರಗಳಲ್ಲಿ ಸಹ ಭಾರತೀಯ ಜನತಾ ಪಾರ್ಟಿ ಮುನ್ನಡೆಯಲ್ಲಿದೆ. ಉತ್ತರ ಪ್ರದೇಶದ ಒಂಬತ್ತು ಕ್ಷೇತ್ರಗಳಲ್ಲೂ ಸಹ ಭಾಜಪ ಮುಂದಿನಲ್ಲಿದೆ.